ನಾವು ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿ ಕರೆದ ನಿಮಿತ್ತ ಏನಂದರೆ, ಮೂವತ್ತನೇ ತಾರೀಕು ಬಾಗಲಕೋಟೆಯಲ್ಲಿ ವಕ್ಫ್ ಬೋರ್ಡ್ ವಿರುದ್ಧ ಹೋರಾಟದಲ್ಲಿ ಹರಕುಬಾಯಿ ಹರಕು ನಾಲಿಗೆ ಯತ್ನಾಳವರು, ಬಚ್ಚಲಬಾಯಿಯ ಯತ್ನಾಳವರು ಒಂದು ಹೈದರಾಬಾದ್ನ ಅಸದುದ್ದೀನ್ ಓವೈಸಿಗೆ ಬರು ಬೈಯುವ ಬರದಲ್ಲಿ ನಿಜ ನಿಜಾಮ ಹಜಾಮ ಅಂತಕ್ಕಂಥ ಪದ ಈ ನಮ್ಮ ಕ್ಷೌರಿಕ ಜನಾಂಗದ ಒಂದು ಅವಾಚ್ಯ ಪದ ಮತ್ತು ಉರ್ದು ಪದ ಮತ್ತು ಒಂದು ಸರ್ಕಾರ ನಿಷೇಧಿಸಿದ ಪದ ಬಳಕೆ ಮಾಡಿದ್ದಾರೆ. ಇವತ್ತಿನ ದಿವಸ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಯತ್ನಾಳವರೇ, ನೀವು ಏನಾದರೂ ಈ ಒಂದು ಕ್ಷೌರಿಕ ಜನಾಂಗಕ್ಕೆ ಒಂದು ನಿಷೇಧಿತ ಪದ, ಅವಾಚ್ಯ ಪದ ಮತ್ತು ಉರ್ದು ಮೂಲದ ಪದವನ್ನು ಬೈದು ನಮಗೆ ನಿಂದನೆ ಮಾಡಿದಿರಿ, ಜಾತಿ ನಿಂದನೆ ಮಾಡಿದಿರಿ. ಅದಕ್ಕೋಸ್ಕರ ಇವತ್ತಿನ ದಿವಸ ನಾ ಒಂದು ಹಡಪ ಸಮಾಜದ ಜಿಲ್ಲಾಧ್ಯಕ್ಷನಾಗಿ, ಕಲಬುರಗಿ ಜಿಲ್ಲಾಧ್ಯಕ್ಷನಾಗಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ಒ ಬಿ ಸಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿಗೆ ಹೇಳಲು ಇಚ್ಛೆ ಪಡ್ತೀನಿ, ನೀನು ಒಂದು ಸಮಾಜಕ್ಕೆ ನೋವು ಉಂಟು ಮಾಡಿದೆ. ಕರ್ನಾಟಕದಲ್ಲಿ ಹಡಪ ಸ ಕ್ಷೌರಿಕ ಸಮಾಜದವರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ, ಎಲ್ಲರೂ ಕೂಡ ಬಹಳ ನೋವು ಉಂಟಾಗಿದೆ ಅಂತ ಹೇಳಿ ಇವತ್ತಿನ ದಿವಸ ನಮ್ಮ ಜನ ನೋವು ನೋವಿನಲ್ಲಿದ್ದಾರೆ ಮತ್ತು ಅದನ್ನು ತೀವ್ರವಾಗಿ ನಾನು ಖಂಡನೆ ಮಾಡ್ತೀನಿ. ಯತ್ನಾಳ್ ಅವರೇ, ಇವತ್ತಿನ ದಿವಸ ನಿಮಗೆ ಯತ್ನಾಳವ್ರೆ ಅನ್ಬ ಅನ್ಬಾರ್ದು, ಹರಕು ನಾಲಿ ಯತ್ನಾಳವರೇ, ಬಚ್ಚಲು ಮೊ- ಮೋರಿಯ ಯತ್ನಾಳವ್ರೆ ಅನ್ಲಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತಿನ ದಿವಸ ನಿಮ್ಮದು ಏನೂ ಕೆಲಸ ಇಲ್ಲ ಅಂತ ಕಾಣ್ತದೆ. ಮಾತೆತ್ತರೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪರಿಗೆ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರಿಗೆ ಬೈಯೋದು ನಿಮ್ಮ ಕೆಲಸವಾಗಿದೆ. ನಿಮ್ಮದು ನೀವು ನೀವು ನಿಮ್ಮದು ಏನು ಕೆಲಸಪ್ಪ ಅಂತಂದರೆ, ಇವತ್ತಿನ ದಿವಸ ನೀವು ಏನಾದರೂ ಇವತ್ತಿನ ದಿವಸ ನೀವು ಹೋರಾಟ ಮಾಡ್ತಿದ್ರೆ ವಕ್ಫ್ ಬೋರ್ಡ್ ವಿರುದ್ಧ ಅಲ್ಲದು, ನಮ್ಮ ಮ್, ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಅವರ ವಿರುದ್ಧ ನೆಪ ಮಾತ್ರಕ್ಕೆ ವಕ್ಫ್ ಬೋರ್ಡ್ ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಇವತ್ತಿನ ದಿವಸ ಅವರು ಇವರು ಅನ್ನೋದು ಎಲ್ಲರೂ ಬೈದು ಇವತ್ತಿನ ದಿವಸ ಬೈದಿರಿ, ಓಕೆ. ಆದರೆ ನಮ್ಮ ಜಾತಿ ನಿಂದನೆ ಮಾಡಿದ್ರೆ ಓಕೆ. ಆದರೆ ಇವತ್ತು ಸಾರ್ವಜನಿಕವಾಗಿ ಮಾಧ್ಯಮದಲ್ಲಿ ಬಂದು ನೀವು ಸಾರ್ವಜನಿಕ ಕ್ಷಮೆ ಕೇಳಬೇಕು. ಅದಲ್ಲದೆ ಇವತ್ತಿನ ದಿವಸ ಹರಕು ಮತ್ತು ಬಚ್ಚಲ ಬ ಯತ್ನಾಳವರೇ ಒಂದು ಸಮಾಜಕ್ಕೆ ಮೇಲ್ಕಟ್ಟಿ, ಒಬ್ಬ ವ್ಯಕ್ತಿಗೆ ಮೇಲ್ಕಟ್ಟಿ ಜಾತಿ ಜಾತಿಗಳ ಜಗಳ ಹಚ್ಚುವ ಮತ್ತು ಶಾಂತಿ ಕಳೆದುಕೊಳ್ಳುವ ಕೆಲಸ ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಹೇಳಿಕೆ ವಿವಿಧ ಹೇಳಿಕೆಯಿಂದ ಇವತ್ತು ಕೆಲವು ದಿನಗಳ ಹಿಂದೆ ನಡೆದಂತಹ ಮೂರು ವಿಧಾನಸಭಾ ಮತಕ್ಷೇತ್ರದಲ್ಲಿ ನಿಮ್ಮ ಹೇಳಿಕೆ ನೀಡಿ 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 ಅವು ಮೂರು ಮತಕ್ಷೇತ್ರಗಳನ್ನು ನಾವು ಭಾರತೀಯ ಜನತಾ ಪಾರ್ಟಿದರು ಸೋಲಲು ಕಾರಣವಾಗಿದೆ. ಅದಕ್ಕೋಸ್ಕರ ನೀವು ವಿನಾಶಕಾಲ ವಿಪರೀತ ಬುದ್ಧಿ ಅನ್ನುವ ಹಾಗೆ ಯತ್ನಾಳ್ ಅವರೇ, ರಾಜಕೀಯವಾಗಿ ನಿಮ್ಮ ವಿನಾಶಕಾಲ ಬಂದಿದೆ ಅಂತ ಇವತ್ತಿನ ದಿವಸ ಘಂಟಾಘೋಷಣೆಗೆ ಪತ್ರಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಜನರು ನಿಮ್ಮ Hindu fire brand, Hindu fire brand ಅಂತ ಹೇಳಿ ನಿಮಗೆ ಅಹಂಕಾರ ಬಂದಿದೆ, ನಿಮಗೆ ದುರಹಂಕಾರ ಬಂದಿದೆ. ಆ ಬಸವಣ್ಣನವರ ಒಂದು ಜನ್ಮಭೂಮಿಯಲ್ಲಿ ಹುಟ್ಟಿ ಇವತ್ತಿನ ದಿವಸ ನೀವು ಇಂಥ ಮಾತಾಡ್ತಿರಲ್ಲ, ನೀವು ಎಂಥ ಕನಿಷ್ಠ ಒಂದು ಬಲವನ್ನು ಬಳಸಿದಿರಿ. ಬಸವಣ್ಣನವರಿಗೆ ಒಂದು ಏನಪ್ಪ ಅಂತಂದರೆ ನೀವು ಹೊಳೆಯಲ್ಲಿ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದೀರಿ ಅಂತಂದ್ರಿ. ಅದನ್ನು ಎಲ್ಲ ಕರ್ನಾಟಕದ ಮಠಾಧೀಶರು ಮತ್ತು ಶರಣ ಭಕ್ತರು, ಶರಣಾದಿ ಶರಣರು, ಶರಣ ಪ್ರಮುಖರು ಕೂಡ ನಿಮಗೆ ಕ್ಷಮಿಸಲ್ಲ, ಭಾಳ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಮತ್ತು ಬರ್ತಕ್ಕಂಥದ್ರಲ್ಲಿ ಆ ಶರಣರ ಒಂದು ಪಾಪ ನಿಮಗೆ ತಟ್ಟೆ ತಟ್ಟುತ್ತದೆ ಇವತ್ತಿನ ದಿವಸ ಹೇಳಕ್ಕೆ ಇಚ್ಛೆಪಡ್ತೀನಿ. ಇವತ್ತಿನ ದಿವಸ ಬಸವಣ್ಣರು ಒಂದು ಕಡೆ ಹೇಳಿದರೆ, ತನಗಾದ ಹಾಗೇನು ತನಗಾದ ಕೋಪ ತನ್ನ ಹಿರಿದನ್ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಿನ ಕಿಚ್ಚು ಮನೆ ಸುಡದಲ್ಲೇ ನೆರೆ ಮನೆ ಸುಡದಲ್ಲೇ ನಮ್ಮ ಕೂಡಲ ಸಂಗಮ ದೇವ ಅಂತ. ಇವತ್ತಿನ ದಿವಸ ಯತ್ನಾಳ್ ಅವರಿಗೆ ತನ್ನ ಕೋಪ, ತನ್ನ ಸಿಟ್ಟು, ತನ್ನ ಅಹಂಕಾರ, ದುರಹಂಕಾರ, ನನಗಿಂತ ದೊಡ್ಡ ಯಾರಿದ್ದೀನಿ ಅಂತ ಗೆಳಸಿಂದ ಹೇಳತ್ತಿಲ್ಲ. ನಿನ್ನ ದುರಹಂಕಾರನೇ ಒಂದು ದಿವಸ ನಿನ್ನನ್ನು ನಿನ್ನ ಮನೆ ಹೆಂಗೆ ಸುಡ್ತಲ್ಲ, ನಿನ್ನಗೆ ನೀನೇ ಸುಟ್ಟುವುದು ರಾಜಕೀಯವಾಗಿ ಸುಟ್ಟುಕೊಳ್ಳುತ್ತಿ ಬರ್ತಕ್ಕಂಥ ದಿನದಲ್ಲಿ. ಇವತ್ತಿನ ದಿವಸ ನೀವು ಬರೇ ನೀವು ಮಾತೆತ್ತರೆ ಮುಂಜಾನೆ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರಿಗೆ ಬೈತಾ ಇದ್ದೀರಿ, ನೀವು ಒಳ ಒಪ್ಪಂದ ರಾಜಕೀಯದಲ್ಲಿ ಇದು ಶುದ್ಧ ಸುಳ್ಳು. ನೀವು ಕರ್ನಾಟಕ ಜನತೆ ಗೊತ್ತದ, ನೀವು ಬಿಜಾಪುರ ಜಿಲ್ಲೆಯಲ್ಲಿ ನೀವು ಎಂ ಬಿ ಪಾಟೀಲ್ ಜೊತೆಲಿ ಎಷ್ಟು ಒಳ ಒಪ್ಪಂದ ಮಾಡಿ ಗೆದಿತಾ ಬರ್ತಾ ಇದ್ದೀರಿ ಈ ಚುನಾವಣೆಯಲ್ಲಿ ಅಂತ. ಹಾಂ ಬಂಧುಗಳು, ಇವತ್ತಿನ ದಿವಸ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಇವರು ಒಳ ಒಪ್ಪಂದ ಎಂ ಬಿ ಪಾಟೀಲ್ ಇವ್ರದ್ದು ಘಂಟಾಘೋಷ ರಾಜ್ಯ ರಾಜಕೀಯದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ. ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸಾವಿರ ಕಾಂಗ್ರೆಸ್ಗೆ ಲೀಡ್ ಕೊಟ್ಟಿದ್ದಪ್ಪ ಬಿಜಾಪುರದಲ್ಲಿ, ನೀನು ಎಷ್ಟು ಸಾವಿರ ಲೀಡ್ ಕೊಟ್ಟಿದ್ದಿ ಕಾಂಗ್ರೆಸ್ಗೆ? ಹಾಂ, ಕಾಂಗ್ರೆಸ್ ಕೊಟ್ಟು ಒಳ ಒಪ್ಪಂದ ರಾಜಕೀಯ ಮಾಡ್ತಾ ಇದ್ದಿದ್ದು ಬಚ್ಚಲು ಬಾಯಿಯ ಮತ್ತು ಹರಕುನಾಲಿ ಯತ್ನಾಳ್ ಅವರೇ. ಇವತ್ತು ಮಾತತ್ರ ಜಾತಿ ಅತಿಥಿ ಇವತ್ತು ಹಜಾಮ ಪದ ಬಳಸಿದಲ್ಲ, ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಇದೆಲ್ಲ ಚೌರದಲ್ಲಿ ಅಂಗಡಿಯ ಏನು ಮಾಡಿ ಕೂದಲುಗಳಿತ್ತಲ್ಲ, ಇಡೀ ರಾಜ್ಯ ಅಂತ ಕೂದಲುಗಳನ್ನ ತೆಗೆದುಕೊಂಡು ನಿಮ್ಮ ಮನೆಯಲ್ಲಿ, ಬಿಜಾಪುರ ಮನೆಯಲ್ಲಿ ಎಸೆದು ಉಗ್ರವಾದ ಹೋರಾಟ ಮಾಡಲು ನಮ್ಮ ಸಮಾಜ ಚೌರಿಕ ಸಮಾಜ ಒಂದಾಗಿದೆ. ಮತ್ತು ನಾನು ಹೇಳ್ತೀನಿ, ಈ ಒಂದು ಯತ್ನಾಳ್ ಅವರನ್ನು ಈ ಯತ್ನಾಳ್ ಅವರನ್ನು ಕೂಡಲೇ ದೆಹಲಿಯ ವರಿಷ್ಠರು, ನೇತಾರರು, ನಮ್ಮ ಜೆ ಪಿ ನಡ್ಡಾ ಅವರು ರಾಷ್ಟ್ರೀಯ ಅಧ್ಯಕ್ಷರು, ಬಿ ಎಲ್ ಸಂತೋಷ್ ಅವರು ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಅಗ್ರವಾಲ್ ಸಾಹೇಬರು ನಮ್ಮ ಕರ್ನಾಟಕದ ಉಸ್ತುವಾರಿ ಅವರು ಕೂಡಲೇ ಇವತ್ತು ನಮ್ಮೆಲ್ಲರ ನನ್ನ ಪರವಾಗಿಲ್ಲ, ನಮ್ಮ ನಿಷ್ಠಾವಂತ ಭಾರತೀಯ ಜನತಾ ಪಾರ್ಟಿ ಎಲ್ಲರ ಪರವಾಗಿ, ಸಮಸ್ತ ಕಾರ್ಯಕರ್ತರ ಪರವಾಗಿ ಇವತ್ತು ದೆಹಲಿಯ ಮುಖಂಡರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಕೂಡಲೇ ಈ ಹರಕು ನಾಲಿಗೆ ಯತ್ನಾಳ್ ಅವರು, ಬಚ್ಚಲು ಬಾಯಿ ಯತ್ನಾಳ್ ಕೂಡಲೇ ಪಕ್ಷದಿಂದ ಘಂಟಾಘೋಷವಾಗಿ ಉಚ್ಚಾಟನೆ ಮಾಡಿ, ಉಚ್ಚಾಟನೆ ಮಾಡಿದ್ದೇ ಆದಲ್ಲಿ ಕರ್ನಾಟಕದಲ್ಲಿ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಮ್ಮ ಪಕ್ಷ ವಿಜೇಂದ್ರ ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಆಗ್ತದೆ. ಬರ್ತಕ್ಕಂಥ ದಿನದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಲಿ, ನಾವೆಲ್ಲರೂ ನಾವು ಶ್ರಮಿಸ್ತೀವಿ. ಮತ್ತು ಇಂಥ ಉಚ್ಚಾಟನೆ ಮಾಡೇ ಇದ್ದರೆ ನಮ್ಮ ಪಕ್ಷಕ್ಕೆ ಭಾಳ ತೊಂದರೆ ಆದ, ಮುಂದೆ ಬರ್ತಕ್ಕಂಥ ಹಿನ್ನಡೆ ಆಗ್ತದೆ ಅಂತ ಇವತ್ತು ದೆಹಲಿಯ ವರಿಷ್ಠರಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಕೂಡಲೇ ನೀವು ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಬೇಕಾಗಿ ನಾನು ಹಿರಣ್ಯ ಹಡಪ ಸಣ್ಣೂರ್, ರಾಜ್ಯ ಒ ಬಿ ಸಿ ಮೋರ್ಚಾದ ಬಿ ಜೆ ಪಿಯ ರಾಜ್ಯ ಕಾರ್ಯದರ್ಶಿಗಳು, ಕರ್ನಾಟಕ. ಆಗಲ್ಲ, ಅಲ್ಲಿ ಹೈಕಮಾಂಡ್ ನಮ್ಮ ದೆಹಲಿಯ ನಮ್ಮ ಶಿಸ್ತಿನ ಶಿಸ್ತು ಪಾರ್ಟಿ, ಆ ಶಿಸ್ತು ಪಾರ್ಟಿ ನಾವು ಹೇಳ್ತೀವಲ್ಲ, ಆ ಅಶಿಸ್ತು ಮಾಡ್ತಕ್ಕಂಥ ಯತ್ನಾಳ್ ಅವರು, ಇವ್ರ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಮೊನ್ನೆ ಹೋಗಿ ಜೆ ಪಿ ನಡ್ಡಾ ಅವರಿಗೆ, ರಾಷ್ಟ್ರೀಯ ಅಧ್ಯಕ್ಷರಿಗೆ ಇವರ ಸಾಧಕ ಬಾಧಕಗಳು ಬೈಯತಕ್ಕಂಥ ಇವರಂತ ಮಾಡ್ತಂಥ ವಿವಾದಾತ್ಮಕ ಹೇಳಿಕೆಗಳು ಇವತ್ತು ಒಂದು ಒಂದು ಜಾತಿಗಾಗಲಿ, ಒಂದು ಸಣ್ಣ ಸಣ್ಣ ಜಾತಿಗಾಗಲಿ, ಈಗ ನೋಡ್ರಿ, ಒಂದು ಈ ಇಪ್ಪತ್ತು ಲಕ್ಷ ಜನಸಂಖ್ಯೆ ಅದ ನಮ್ಮ ಸಣ್ಣ ಜನಸಂಖ್ಯೆ, ಈ ಹಜಾಮ ಅಂತ ವರ್ಡ್ ಯೂಸ್ ಮಾಡ್ಯಾನ, ಈಗ ನಮ್ಮ ಜನ ನೋವಾಗ್ಯದ, ಇಂಥವೆಲ್ಲ ಓಟ್ಗಳು ಕಟ್ ಆಗ್ತಾವೆ.
ಈಗ ಅವ್ರು ಏನಂತಾರ, ನೀವು ನನಗೆ ಉಚ್ಚಾಟನೆ ಮಾಡ್ರಿ, ಯಾರ್ಯಾರ್ದು ಹಗರಣ ಅವ ಎಲ್ಲ ಬಿಚ್ಚಿಡ್ತೀನಿ ಅಂತಾರೆ.
ಅದು ಬಿಚ್ಚಿಳಿ ಈ ದಿನ ನಿಮ್ಮಲ್ಲಿ ಹಗರಣವಲ್ಲ, ಬ್ಲ್ಯಾಕ್ ಮೇಲ್ ಮಾಡ್ದಂತ ಯಾರ ಬಲ್ಲಿ ಈಗ ಹೇಳಿದ್ರು ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮದು ಏನದ ನಿಷ್ಠೂರವಾಗಿ ಬಿಚ್ಚಿಡಪ್ಪ ಯತ್ನಾಳ್ ಅವರೇ ಅಂತ ಹೇಳಿದ್ರು. ಯಾಕೆ ಬಿಚ್ಚಿಡಲಾಗಿರಿ? ಬ್ಲ್ಯಾಕ್ ಮೇಲ್ ತಂದದ ಏನು ಸಿ ಡಿ ಹಗರಣ, ಇವ್ರೇನು ಸಿ ಡಿ ಬಾಸನ ಕಂಪನಿ ಅದ ಒಂದು ಯತ್ನಾಳ್ ಅವ್ರದ್ದು. ಸುಮ್ಮ ಎಲ್ಲರಿಗೆ ಬ್ಲ್ಯಾಕ್ ಮೇಲ್. ಸದಾನಂದ ಗೌಡರು ಪಾಪ ಕೇಂದ್ರ ಸಚಿವರು ಒಳ್ಳೆಯವರು ಅಂತ ಒಳ್ಳೆಯವರಿಗೆ ಏನಪ್ಪ ಸದಾನಂದ ಗೌಡ ಯತ್ನಾಳ ಸಂಬಂಧವಯ್ಯ ಸದಾನಂದ ಗೌಡ ಅಂತ ಹೇಳ್ತಾರೆ. ಅಹಂಕಾರ ದುರಹಂಕಾರ ಇವತ್ತು ನನಗೆ ಬೇಯದಲ್ಲ, ವಿಜೇಂದ್ರಗೆ ಬೇಯಲ್ಲ, ನಮ್ಮ ಜಾತಿಗೆ ಬೇಯದಲ್ಲ. ಇವತ್ತು ಅಣ್ಣ ಬಸವಣ್ಣ ಮಹಾಮಾನವತವಾದಿ ಒಂಬೈನೂರು ವರ್ಷಗಳ ಮೊದಲು ಸಮಾಜ ಸಮಾಜ ಕಟ್ಟಿದವು. ಮತ್ತು ನಮಗೆಲ್ಲರಿಗೂ ಪಾರ್ಲಿಮೆಂಟ್, ಜಗತ್ತಿಗೆ ಪಾರ್ಲಿಮೆಂಟ್ ತೋರ್ತಕ್ಕಂಥ ವ್ಯಕ್ತಿ ಬಸವಣ್ಣ. ಅಂಥವ್ರಿಗೆ ಬೈತಾರಪ್ಪ ಅಂತಂದ್ರೆ ಇವ್ರು ತಿಳ್ಕೋರು ನೀವು ಎಷ್ಟು ಕನಿಷ್ಠ ಕೀಳಾದ ಮಟ್ಟಿಗೆ ಇವರು ರಾಜಕಾರಣದಲ್ಲಿ ಮಾತಾಡ್ತಾರಪ್ಪ ಅಂತಂದ್ರೆ ಇವ್ರು ಬರ್ತಕ್ಕಂಥ ದಿನದಲ್ಲಿ ಉಚ್ಚಾಟನೆ ಸತ್ ಸದಾಸಿದ್ಧ ಉಚ್ ಇಲ್ಲಿವರೆಗೂ ಬಿಟ್ಟಿದ್ದು ಮಾತು ದೊಡ್ಡದಾಗೆ ತಪ್ಪಾಗ್ಯದ. ಉಚ್ಚಾಟನೆ ಮಾಡುವಂತೆ ವರಿಷ್ಠರಿಗೂ ಎಲ್ಲ ಇವರು ಮಾಹಿತಿ ಕೊಟ್ಟಿದ್ದೀವಿ. ಉಚ್ಚಾಟನೆ ಆಗೇ ಆಗ್ತದ, ಅದು ಶತಸಿದ್ಧದ ಕೆಲವೇ ದಿನಗಳಲ್ಲಿ.
ಬಿಜೆಪಿ ಸೋತ್ ಹಿಡ್ಕೊಂಡು ಯಾವಾಗ್ಲೂ ಬೈಕೋತ ಹೊಂಟ್ರ. ನೀವು ಬರೇ ಉಚ್ಚಾಟನೆ ಮಾಡ್ರಿ ಅಂತ ಹೇಳ್ತೀರಿ, ಯಾರ ಬಲ್ನು ದಮ್ಮೇ ಇಲ್ಲಲ್ಲ ಮತ್ತೆ ಉಚ್ಚಾಟನೆ ಮಾಡ್ಲಕ್ಕ.
ಸರ್ ದಮ್ಮಿದೆ ಈ ರಾಜಕಾರಣದಲ್ಲಿ, ದಮ್ಮು ತೋರಿಸ್ತಕ್ಕಂಥ ವ್ಯವಸ್ಥೆ ನಮ್ಮ ಪಾರ್ಟಿದಾಗ ಮೊದಲು ಕೂಡ ಹೇಳೀನಿ. ನಮ್ಮ ಪಾರ್ಟಿ ಶಿಸ್ತಿನ ಪಾರ್ಟಿ, ಶಿಸ್ತಿನ ಪಾರ್ಟಿ ಅದ. ನಾವು ನಮ್ಮ ಪಾರ್ಟಿ ತೊಗೋಬೇಕಾದ್ರೆ ಭಾಳ ಈಸಿ ಅದ. ನಾವು welcome ಮಾಡಿಕೊಂಡು ಅವರಿಗೆ ನಾವು ನಮ್ಮ ಪಾರ್ಟಿದಾಗ ಸದಸ್ಯತ್ವ ಕೊಡ್ಬೋದು. ಆದರೆ ಉಚ್ಚಾಟನೆ ಮಾಡಬೇಕಾದ್ರೆ ಎಲ್ಲ ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ ಉಚ್ಚಾಟನೆ ಮಾಡ್ಬೇಕಾಗ್ತದೆ. ಅದೆಲ್ಲ ವರಿಷ್ಠರ ಕೈಲದ.
ಇಲ್ಲ ಸರ್, ಇಷ್ಟೆಲ್ಲ ಹೇಳತ್ತಾರ ಸಾಧಕ ಬಾಧಕಗಳು ನೋಡ್ತೀರಿ ನಾ.
ಇಲ್ಲ ಸರ್, ಅದು ಕರೆ ಸಮಯ ಇರ್ತದೆ ಸರ್. ಅವ್ರು ಮಾತಾಡೋ ಬಳಕ ನಾವು ಉಚ್ಚಾಟನೆ ಕೂಡಲೇ ಉಚ್ಚಾಟನೆ ಮಾಡ್ಲಿಕ್ಕಾಗಲ್ಲ ಸರ್.
ಸಮಯ ಏನ್ರಿ, ಒಂದ್ ವರ್ಷ ಆಯ್ತು ಬಿಜೆಪಿ ಸೋತ್, ಒಂದೂವರೆ ಎರಡು ವರ್ಷ ಆಯ್ತು ಆಗಿನ ಹಿಡ್ದು ಹೇಳತ್ತಾರಲ್ಲ.
ಭಾಳಷ್ಟು ಮೊದಲು ಕೂಡ ಸರ್ ಸರ್ ಮೊದಲು ಕೂಡ ಇವರು ಮೊಟ್ಟ ಮೊದಲನೇದಾಗಿ ಕರ್ನಾಟಕದಲ್ಲಿ ಕೇಂದ್ರ ಮಂತ್ರಿಯಾಗಲಿ ಯಡಿಯೂರಪ್ಪರಿಗೆ ಅವಕಾಶ ಮಾಡಿಕೊಟ್ರು ಯಾರು? ಅಟಲ್ ಬಿಹಾರಿ ವಾಜಪೇಯಿ ಅವರು. ನಾನು ಬೇಡ, ನನ್ನ ಪಕ್ಷ ಸಂಘಟನೆ ಕಟ್ಟಿ ಕರ್ನಾಟಕದಲ್ಲಿ ಪಕ್ಷ ಅಧಿಕಾರಕ್ಕೆ ತರ್ತೀನಿ ಅಂತ ಹೇಳಿ ಯಡಿಯೂರಪ್ಪರು ಇವ್ರ ಹೆಸರು ಪ್ರಪೋಸಲ್ ಮಾಡಿದ್ರು. ಯಾರು? ಯತ್ನಾಳ್ ಅವ್ರ ಹೆಸರು ಪ್ರಪೋಸಲ್ ಮಾಡಿದ್ರು. ಎಲ್ಲಿ? ಕೇಂದ್ರಕ್ಕೆ ರೈಲ್ವೆ ಮಂತ್ರಿಯಾಗಿ. ಹೌದಾ? ಅದು ಆದ ನಂತರ ಅಲ್ಲಿ ಭೀ ಕೂಡ ಇವರು ಇಂಥ ವಿವಾದಾತ್ಮಕ ಹೇಳಿಕೆಗಳು ಓವರ್ ಫಾಸ್ಟ್ ಎಲ್ಲ ಮಾಡಿ ಕೆಲಸ ಅಲ್ಲಿ ಕೂಡ ಉಚ್ಚಾಟನೆ ಆದರು. ಉಚ್ಚಾಟನೆ ಆದ ನಂತರ ನಮ್ಮತ್ತ ಯಡಿಯೂರಪ್ಪರ ಮನೆಗೆ ಬಂದು ನಮ್ಗೆ ಪಾರ್ಟ್ಯಾಗ ಕರ್ಕೋರಿ ಪಾರ್ಟ್ಯಾಗ ಕರ್ಕೋರಿ ಅಂದಾಗ ಯಡಿಯೂರಪ್ಪರು ಪ್ರಪೋಸಲ್ ಮಾಡಿ ಮತ್ತು ಪಾರ್ಟಿದಾಗ ಅವ್ರಿಗೆ ಜಾಯಿನ್ ಮಾಡ್ಕೊಂಡ್ರು. ಜಾಯಿನ್ ಮಾಡ್ಕೊಂಡು ಕೂಡ ಅದೇ ರಾಗ ಅದೇ ತಾಳ ಅಂತಂತಂದ್ರೆ ಇವತ್ತಿನ ದಿವಸ ಅದೇ ಮತ ಆಡ್ಕೋತ ಯಡಿಯೂರಪ್ಪರಿಗೆ ಕರ್ಕೊಂಡವರಿಗೆ ಕೇಂದ್ರ ಮಂತ್ರಿ ಮಾಡ್ಲಕ್ಕೆ ಹಚ್ಚಿದವರಿಗೆ ಹಾಂ ಅವರಿಗೆ ಕೂಡ ಬೈಯೋದು, ಅವ್ರ ಮಗನಿಗೆ ಕೂಡ ಬೈಯೋದು ಅಂತಂದ್ರೆ ನಿನ್ನ ಪಾರ್ಟಿಯ ನಿನ್ನ ಮನಿದದ. ಹಾಂ ಪಕ್ಕಾ ನೂರಕ್ಕೂ ನೂರು ಕೆಲವೇ ದಿನಗಳಲ್ಲಿ ದೊಡ್ಡ ಲಾಬಿಯಾಗಿದೆ.
ಈಗೇನು ಉಚ್ಚಾಟನೆ ಮಾಡ್ತಾರ ಮಾಡಲ್ಲ?
ಅವನಿಗೆ ಉಚ್ಚಾಟನೆ ಮಾಡಬೇಕು, ಇಲ್ಲಕ್ಕೆ ನಮ್ಮ ಪಕ್ಷಕ್ಕೆ ಭಾಳ ಹಿನ್ನಡೆ ಆಗ್ತದೆ ಕರ್ನಾಟಕದಲ್ಲಿ ಅಂತ ಭಾರಿ ಜನಸಂಖ್ಯೆ ಶಾಸಕರು ಮಾಜಿ ಶಾಸಕರು ಸೇರಿ ಡೆಲ್ಲಿಗೆ ಹೋಗಿ ಅವನನ್ನು ಉಚ್ಚಾಟನೆ ಮಾಡೋರು ನಾವು ಪಟ ಹಿಡ್ಕೊಂಡಿರ್ತಾ ಇದ್ದೀವಿ. ನಮ್ಮ ಪಕ್ಷ ಉಳಿಗ ಉಳಿವಾಗಿ ಯತ್ನಾಳ್ ನಮ್ಮ ನಾಲಿಗೆ ಹರ್ಕ ಯತ್ನಾಳ್ ಅವರು, ಬಚ್ಚಲವ ಯತ್ನಾಳ್ ಅವರನ್ನು ಹಟಾವ್ ಬಿಜೆಪಿ ಕರ್ನಾಟಕ ಮೇ ಬಚಾವ್ ಆಂದೋಲನ ಮಾಡ್ಬೇಕಂತ ಇವತ್ತಿನ ದಿವಸ ನಾವೆಲ್ಲರೂ ಸಿದ್ಧರಾಗಿದ್ದೀವಿ. ಅದಕ್ಕೋಸ್ಕರ ಉಚ್ಚಾಟನೆ ಮಾಡೇ ಮಾಡ್ತಾರೆ. ಉಚ್ಚಾಟನೆ ಮಾಡಲಿ ಅಂದ್ರೆ ನಾವು ಅಲ್ಲಿವರೆಗೆ ನಾವು ಪಟ್ಟು ಹಿಡಿದು ಕುಂತೇ ಇರ್ತೀವಿ. ಧನ್ಯವಾದಗಳು.